ಹಲೋ ಎವ್ರಿವನ್, ಅರವತ್ತೆರಡನೇ ಪ್ರಶ್ನೆಯನ್ನ ನೋಡೋಣ. ಆರು, ಎಪ್ಪತ್ತೆರಡು ಮತ್ತು ನೂರ ಇಪ್ಪತ್ತು ಈ ಪೂರ್ಣಾಂಕಗಳ ಲ ಸ ಅ ಮತ್ತು ಮ ಸ ಅ ಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಸೊ ಇಲ್ಲಿ ಈ ಮೂರು ಸಂಖ್ಯೆಗಳ ಲ ಸ ಅ ಮತ್ತೆ ಮ ಸ ಅವನ್ನ ನಾವು ಕಂಡುಹಿಡಿಬೇಕಾಗಿದೆ. ಆರರ ಅಪವರ್ತನವನ್ನ ನೋಡೋದಿದ್ರೆ ಎರಡು ಮೂರ್ಲೆ ಆರು, ಮೂರ್ ಒಂದ್ಲೆ ಮೂರು. ಸೊ ಆರರ ಅವಿಭಾಜ್ಯ ಅಪವರ್ತನಗಳು ಎರಡು ಮತ್ತೆ ಮೂರು ಆಗಿದೆ. ಎಪ್ಪತ್ತೆರಡರ ಅಪವರ್ತನವನ್ನ ನೋಡೋದಿದ್ರೆ ಎರಡು ಮೂರ್ಲೆ ಆರು, ಎರಡಾರ್ಲೆ ಹನ್ನೆರಡು, ಮೂವತ್ತಾರು ಸಿಗತ್ತೆ. ಎರಡು ಒಂದ್ಲೆ ಎರಡು, ಎರಡೆಂಟ್ಲೆ ಹದಿನಾರು, ಎರಡೊಂಬತ್ಲೆ ಹದಿನೆಂಟು. ಮೂರರಿಂದ ಒಂಬತ್ತು ಭಾಗ ಆಗೋದಕ್ಕೆ ಮೂರನ್ನ ತಗೊಳ್ಬೇಕು. ಮೂರ್ ಮೂರ್ಲೆ ಒಂಬತ್ತು, ಮೂರ್ ಒಂದ್ಲೆ ಮೂರು. ಸೊ ಎಪ್ಪತ್ತೆರಡರ ಅಪವರ್ತನಗಳು ಎರಡು ಮತ್ತೆ ಮೂರು. ಇನ್ನು ನೂರ ಇಪ್ಪತ್ತರ ಅಪವರ್ತನವನ್ನ ನಾವು ನೋಡ್ಬೇಕು. ಎರಡಾರ್ಲೆ ಎರಡು ಅರವತ್ಲೆ ನೂರ ಇಪ್ಪತ್ತು, ಎರಡು ಮೂವತ್ಲೆ ಅರವತ್ತು, ಎರಡು ಹದಿನೈದ್ಲೆ ಮೂವತ್ತು, ಹದಿನೈದು ಎರಡರಿಂದ ಭಾಗ ಆಗಲ್ಲ, ಸೊ ಮುಂದಿನ ಸಂಖ್ಯೆ ಮೂರು, ಮೂರೈದ್ಲೆ ಹದಿನೈದು, ಐದು ಒಂದ್ಲೆ ಐದು. ನೂರ ಇಪ್ಪತ್ತರ ಅಪವರ್ತನಗಳು ಎರಡು, ಮೂರು ಮತ್ತು ಐದು ಆಗಿರತ್ತೆ. ಸೊ ಈ ಸಂಖ್ಯೆಗಳ ಮಸ ಅವನ್ನ ನಾವು ನೋಡೋದಿದ್ರೆ ಮಕ್ಕಳೇ, ಎರಡು ಗುಣಿಸು ಮೂರು ಇದು ಮ ಸ ಅ ಆಗಿರತ್ತೆ. ಇನ್ನು ಲ ಸ ಅ ಎರಡರ ಘಾತ ಮೂರು, ಮೂರರ ಘಾತ ಎರಡು. ನಾವು ಎಲ್ಲ ಸಾಮಾನ್ಯ ಅಪವರ್ತನವನ್ನು ತಗೊಳ್ಬೇಕು, ಹಾಗೆ ಅವುಗಳ ಗರಿಷ್ಠ ಘಾತವನ್ನು ತಗೊಳ್ಬೇಕಾಗತ್ತೆ. ಹಾಗಾಗಿ ಎರಡರ ಘಾತ ಮೂರು ಅಂತ ಅಂದ್ರೆ ಎಂಟು ಆಗಿರತ್ತೆ, ಮೂರರ ಘಾತ ಎರಡು ಅಂದ್ರೆ ಒಂಬತ್ತು ಗುಣಿಸು ಐದು. ಮುನ್ನೂರ ಅರವತ್ತು ಈ ಸಂಖ್ಯೆಗಳ ಲ ಸ ಅ ಆಗಿರತ್ತೆ. ಹಾಗೇನೆ ಆರು ಈ ಸಂಖ್ಯೆಗಳ ಮ ಸ ಅ ಆಗಿರತ್ತೆ.